ಹಾಯ್ ಹಾಯ್ ಎಲ್ಲ ನನ್ನ ಸಬ್ಸ್ಕ್ರೈಬರಿಗೆ ನಿಜವಾಗ್ಲೂ ಕೂಡ ನನ್ನ ಕಡೆಯಿಂದ ಒಂದು ಬಿಗ್ thanks ಅಂತ ಹೇಳ್ತೀನಿ. ನಿಮ್ಮ ಸಪೋರ್ಟ್ ಇದೆಯಲ್ಲ, ನಿಜವಾಗ್ಲೂ ತುಂಬಾ ಗ್ರೇಟ್, ತುಂಬ ಸಪೋರ್ಟ್ ಮಾಡ್ತಾ ಇರ್ತೀರ. ಓಕೆ, ಹಸು ಫಾರ್ಮ್ ಆಯಿತಾ, ಹಸು ಸಾಕಾಣಿಕೆ, ಹೈನುಗಾರಿಕೆ, ಹೈನೋದ್ಯಮ 108 ಹೆಸರುಗಳಿಂದ ಕರಿತೀವಿ ಆಯಿತಾ. ಹೈನುಗಾರಿಕೆ ಅನ್ನೋದು ಏನಿದೆ ಇವತ್ತು ಹುಟ್ಟಿದ್ದಲ್ಲ, ಇದು ನಮ್ಮ ತಾತ ಮುತ್ತಾತರ ಕಾಲಿಂದನೂ ಕೂಡ ಆಯಿತಾ. ಹಸು ಸಾಕಾಣಿಕೆ ಮಾಡೋದನ್ನು ನಿಜವಾಗ್ಲೂ ಕೂಡ ಒಂದು ದೈವ ಕೆಲಸ ಅಂತಲೇ ನಂಬಿದ್ರು ನಮ್ಮ ತಾತ ಮುತ್ತಾತರು. ಹಾಗಾಗಿ ಹಸು ಸಾಕಾಣಿಕೆ ಅನ್ನೋದು ಈಗಲೂ ಕೂಡ ಆಯಿತಾ ಮುಂದುವರಿಸ್ತಾ ಇದ್ದಾರೆ ನಮ್ಮ ಯೂತ್ಸ್ ಕೂಡ, ಯುವಕರು ಕೂಡ ಮುಂದುವರಿಸ್ತಿದ್ದಾರೆ. ಅಂದರೆ ನಿಜವಾಗ್ಲೂ ಕೂಡ ಹಸು ಸಾಕಾಣಿಕೆ ಮಾಡಿ ಸೋತವರು ಆಯಿತಾ, ಗೆದ್ದವರು ಎಲ್ಲರೂ ಕೂಡ ನಮ್ಮ ಮುಂದೆ ಇದ್ದಾರೆ. ಆದರೆ ನಾನು ಈ ವಿಡಿಯೋ ಮುಖಾಂತರ ನಿಮಗೆ ಹೇಳೋಕೆ ಹೊರಟಿರೋದೇನಪ್ಪ ಅಂತಂದರೆ, ಹಸು ಸಾಕಾಣಿಕೆ ಮಾಡುವ ಮೊದಲು, ಹೈನುಗಾರಿಕೆಯನ್ನು ಪ್ರಾರಂಭಿಸುವ ಮೊದಲು, ಇಲ್ಲ ಹೈನೋದ್ಯಮ ಅಂದರೆ ಡೈರಿ ಫಾರಮ್ನ ನೀವು ಒಂದು ವೃತ್ತಿಯಾಗಿ ಒಂದು ಕೆಲಸವಾಗಿ ಪ್ರಾರಂಭಿಸುವ ಮೊದಲು ತುಂಬಾ ಜಾಗ್ರತೆಯಿಂದ ಇರಬೇಕು. ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದರೆ, ಇಲ್ಲಿ ನೋಡಿ ಸ್ನೇಹಿತರೆ, ನೀವು ಒಂದನ್ನು ತಿಳ್ಕೊಬೇಕು ಆಯಿತಾ. ಮೋಸ ಹೋಗೋರು ಇರೋ ತನಕ ಮೋಸ ಮಾಡೋರು ಇದ್ದೇ ಇರ್ತಾರೆ ಆಯಿತಾ. ಅದು ಯಾವ ರೀತಿ ಬೇಕಾದರೂ ಆಗ್ಬೋದು. ನಾವು ಕೂಡ ಮೋಸ ಹೋಗ್ತೀವಿ ಆಯಿತಾ. ಈಗ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅಂತಂದರೆ ನಾನು ಮೋಸ ಹೋಗಲ್ಲ ಅಂತ ಏನಿಲ್ಲ, ನಾನು ಕೂಡ ಮೋಸ ಹೋಗ್ತೀನಿ. ಯಾಕೆಂದರೆ ಈ ಒಂದು ಹಸು ಸಾಕಾಣಿಕೆನ ಒಂದು ದಂಧೆ ಮಾಡ್ಕೊಂಡಿದೆ ಕೆಲವೊಂದು ವರ್ಗ. ಯಾಕೆಂದರೆ ಹೊಸದಾಗಿ ಯಾರಾದರೂ ಫಾರ್ಮ್ ಮಾಡ್ತಿದ್ದಾರೆ, ಹೊಸದಾಗಿ ಹೈನುಗಾರಿಕೆ ಮಾಡ್ತಾಯಿದ್ದಾರೆ, ಹಸು ಸಾಕಾಣಿಕೆ ಮಾಡ್ತಿದ್ದಾರೆ ಅಂದರೆ ಪಾಪ ಅವ್ರಿಗೆ ಗೊತ್ತಿರಲ್ಲ. ಅವರು ಎಷ್ಟೋ ಹಸುಗಳನ್ನ ತಂದು ಚೇಂಜ್ ಮಾಡ್ತಾ ಇರ್ತಾರೆ, ಚೇಂಜ್ ಮಾಡ್ತಾ ಇರ್ತಾರೆ, ಅವ್ರಿಗೆ ಗೊತ್ತಿರಲ್ಲ. ಯಾಕೆಂದರೆ ನಾನು ಹೊಸದಾಗಿ ಫಾರ್ಮ್ ಮಾಡಿರೋದ್ರಿಂದ ನನಗೆ ಓಕೆ, ನಾನೊಂದು ಇದೊಂದು ಒಂದು ಲರ್ನಿಂಗ್ ಅಂತ ತಿಳ್ಕೊಂಡಿದ್ದೀನಿ, ಒಂದು ಕಲಿಕೆ ಅಂತ ತಿಳ್ಕೊಂಡಿದ್ದೀನಿ. ಏಕೆಂದರೆ ನಾವು ಎಷ್ಟೇ ಬುದ್ಧಿವಂತಿಕೆಯಿಂದ ನಾವು ಹಸುಗಳನ್ನ ಪರ್ಚೇಸ್ ಮಾಡಿದರೂ ಕೂಡ, ಹಸುಗಳನ್ನ ನಾವು ಕೊಂಡ್ಕೊಂಡ್ರೂ ಕೂಡ ಯಾವುದೋ ಒಂದು ವಿಷಯದಲ್ಲಿ ನಾವು ಮೋಸ ಹೋಗಿರ್ತೀವಿ. ಅದು ಹೇಗೆ ಅಂತ ಗೊತ್ತಿಲ್ಲ, ಖಂಡಿತವಾಗ್ಲೂ ನಾವು ಮೋಸ ಹೋಗಿರ್ತೀವಿ. ನಾವು ಕಣ್ಣೆದುರುಗಡೆ ನೋಡ್ತಾ ಇರ್ತೀವಿ, ಆದರೂ ಕೂಡ ನಾವು ಮೋಸ ಹೋಗಿರ್ತೀವಿ. ಮೋಸ ಹೋಗೋಕ್ಕೆ ನಾನೊಂದು 3 ಆಯಿತಾ ನಿಮಗೆ ಹೇಳ್ಬಿಡ್ತೀನಿ, ಹೆಂಗೆ ನಾವು ಮೋಸ ಹೋಗ್ತೀವಿ, ಯಾವ ಒಂದು ವಿಧದಲ್ಲಿ ನಾವು ಮೋಸ ಹೋಗ್ತೀವಿ ಅಂತ. ಇದು ನೀವು ಕೂಡ ಮೋಸ ಹೋಗುವ ಚಾನ್ಸಸ್ ಇರುತ್ತೆ. ಕಾರಣ ಇಷ್ಟೇ, ನಾವು ಇವಾಗ ಒಂದು ಹಸು ತರಕ್ಕೆ ಹೋಗ್ತೀವಿ ಅಂತಂದರೆ, ಹಸು ನಾವು ಗಬ್ಬ ಆಗಿದೆ, ಓಕೆ, ಅದು ಇನ್ನೊಂದು ತಿಂಗಳಲ್ಲೋ 15 ದಿವಸದಲ್ಲೋ ಅದು ಕರು ಹಾಕುತ್ತೆ, ಓಕೆ, ಕೆಚ್ಚಲು ಚೆನ್ನಾಗಿದೆ, ಒಳ್ಳೆ ನೋಡೋಕ್ಕೆ ಕೆಚ್ಚಲು ದಪ್ಪವಾಗಿದೆ ಆಯಿತಾ, ಕರಿಯಕ್ಕೆ ಅಂದಮೇಲೆ ಇದು ತೊಟ್ಟು ಆಯಿತಾ, ಏನು ನಿಪ್ಪಲ್ಲಿದೆ, ನಿಪ್ಪಲ್ ಕೂಡ 4 ಕೂಡ ಸಮ ಇದೆ, ಓಕೆ, ಈ ಹಸು ತುಂಬ ಚೆನ್ನಾಗಿ ಹಾಲು ಕೊಡುತ್ತೆ, ಇದು 4 ಹಲ್ಲಲ್ಲಿದೆ, 6 ಹಲ್ಲಲ್ಲಿದೆ, ಓಕೆ, ಇದು HF ಹಸು, ಜೆರ್ಸಿ ಹಸು, ಮತ್ಯಾವುದೋ ಹಸು. ಅಂದರೆ ನಾವು ಕೆಲವೊಂದು ನಮಗೆ ಗೊತ್ತಿರೋವನ್ನ ಹೊಂದ್ಕೊಂಡು ನಾವು ಹಸು ತಗೊಂಡು ಬರ್ತೀವಿ. ಆದರೆ ಅದರಲ್ಲೂ ಕೂಡ ನಾವು ಮೋಸ ಹೋಗಿರ್ತೀವಿ, ನಮಗೆ ಗೊತ್ತೇ ಆಗಲ್ಲ, ನಮಗೆ ಗೊತ್ತೇ ಆಗಲ್ಲ.
ಆಯಿತಾ? ಹೆಂಗೆ ಅಂತಂದರೆ ಸ್ನೇಹಿತರೆ, ಒಂದು ಗಬ್ಬ ಆಗಿರೋ ಹಸುವನ್ನು ನಮ್ಮ ಮನೆಗೆ ತಂದು ಅದು ಕರು ಹಾಕಿದ ಮೇಲೆ ಎರಡು ತೊಟ್ಟಲ್ಲಿ ಹಾಲೇ ಬರಲ್ಲ, ಎರಡು ತೊಟ್ಟಲ್ಲಿ ಹಾಲೇ ಬರಲ್ಲ, ಪಟ್ ಪಟ್ ಅಂತ ಹೊಡಿತಾ ಇರುತ್ತೆ, ಆಯಿತಾ? ಆಮೇಲೆ ಅವ್ರು ಹೇಳಿರ್ತಾರೆ 10 ಲೀಟ್ರು 15 ಲೀಟ್ರು ಅಂತ, ಅದು 4 ಲೀಟ್ರೂ ಕೊಡ್ತಾ ಇರಲ್ಲ. ಇದು ನಾನು ಕಣ್ಣಾರೆ ನೋಡಿರೋದು ನಾನು ನಿಮಗೆ ಹೇಳ್ತಾ ಇರೋದು, ಆಯಿತಾ? ಕಣ್ಣಾರೆ ನಾನು ನಿಮಗೆ ನೋಡಿರೋದನ್ನು, ಆಯಿತಾ? ಅದಲ್ಲದೆ ಆಮೇಲೆ ಸಂತೆಗೆ ಹೋಗಿ ಹಸು ತರ್ತೀರ, ಆಯಿತಾ? ಹಾಲು 2 ತಿಂಗಳಾಗಿದೆ ಕರು ಹಾಕಿ, 3 ತಿಂಗಳಾಗಿದೆ ಕರು ಹಾಕಿ ಅಂತಾರೆ, ಆಯಿತಾ? ನೀವು ತರ್ತೀರ, ಕೊನೆಗೆ ಅದಕ್ಕೆ ಸೆಮೆನ್ಸ್ ಕೊಡ್ಸೋಕ್ಕೆ ಹೋದರೆ ಸೆಮೆನ್ನೇ ನಿಲ್ಲಲ್ಲ, ಗರ್ಭನೇ ನಿಲ್ತಾ ಇರಲ್ಲ. ಅವರು ನಿಮಗೆ ಅದು ಗರ್ಭ ನಿಲ್ತಿಲ್ಲ ಅಂತಲೇ ನಿಮಗೆ ಮಾರಿರ್ತಾರೆ, ಆಯಿತಾ? ಅದು ನಮಗೆ ಗೊತ್ತೇ ಆಗಲ್ಲ, ನಮ್ಗೆ ಇಲ್ಲಿ ತಂದ ಮೇಲೆ ಗೊತ್ತಾಗುತ್ತೆ, ಏನಪ್ಪ ಕರು ಹಸು ಕರು ಹಾಕಿ 3 ತಿಂಗಳಾಯಿತು ಅಂದರು, ಆಯಿತಾ? ನಾವು ಸೆಮೆನ್ಸ್ ಕೊಡಿಸಿದ್ರು ನಿಲ್ತಾ ಇಲ್ಲ, ಇನ್ನು ಕೊಡಿಸಿ 4 ತಿಂಗಳಾಯಿತು ಆದರೂ ಕೂಡ ಸೆಮೆನ್ಸ್ ಕೊಡಿಸಿದ್ರು ನಿಲ್ತಾ ಇಲ್ಲ, ಏನಪ್ಪ ಅಂತ ಅಲ್ಲೇ ತಿಳ್ಕೊಬೇಕು ನಾವು ಎಷ್ಟು ಮೋಸ ಹೋಗಿದ್ದೀವಿ ಅನ್ನೋದು. ಒಂದು ತಿಳ್ಕೊಳ್ಳಿ, ಸಂತೆಗೆ ಬರುವಂತಹ 30ರಿಂದ 40% ಅಂದರೆ 40 ಭಾಗ ಹಸುಗಳು ಬರೋದೇನೆ ಸೆಮೆನ್ಸ್ ನಿಲ್ತಾ ಇಲ್ಲ ಅಂತ. ಸೆಮೆನ್ ನಿಲ್ತಾ ಇಲ್ಲ ಅಂತಲೇ ಅವರು ನಿಮಗೆ ಹಸುನ ಮಾರಾಟಕ್ಕೆ ತರೋದು. ನೋಡೋಕ್ಕೆ ಹಸು ದಷ್ಟಪುಷ್ಟವಾಗಿ ಚೆನ್ನಾಗಿರುತ್ತೆ, ನೋಡೋಕ್ಕೆ ಸೂಪರಾಗಿರುತ್ತೆ, ಬಟ್ ಆದರೆ ಅದು ಸೆಮೆನ್ ನಿಲ್ತಾ ಇರಲ್ಲ. ಅವ್ರಿಗೆ ನೀವು ತಂದು ಸೆಮೆನ್ ಕೊಡಿಸಿದಾಗಲೇ ಗೊತ್ತಾಗೋದು, ಸರಿಯಾ? ಒಂದು ಹಸುಗೆ ಏನೋ ಕೆತ್ತಲು ಬಾವು ಬಂದಿರುತ್ತೆ, ಫುಲ್ಲು ಕೆತ್ತಲೆಲ್ಲ ಒಳಗಡೆ ಗಂಟು ಗಂಟು ಬಂದು ಕೀವಾಗಿ, ಆಯಿತಾ? ಎರಡು ತೊಟ್ಟಲ್ಲಿ ಹಾಲೇ ಬರ್ತಾ ಇರಲ್ಲ. ಅವ್ರು ಏನು ಮಾಡ್ತಾರೆ ಗೊತ್ತಾ, ಬುದ್ಧಿವಂತಿಕೆ ಎಷ್ಟು ಉಪಯೋಗಿಸ್ತಾರೆ ಅಂದರೆ ನೋಡಿ, ಆಯಿತಾ? ಆ ಹಸುನ ಮತ್ತೆ ಸೆಮೆನ್ ಕೊಡಿಸಿ ಅದು ಗಬ್ಬ ಆದಾಗ 8 ತಿಂಗಳಲ್ಲೋ 9 ತಿಂಗಳಲ್ಲೋ ಇದೆ ಅಂದಾಗ ಅದನ್ನು ತಂದು ನಿಮಗೆ ಮಾರ್ತಾರೆ. ನೀವು ಓಕೆ ಗಬ್ಬ ಆಗಿದೆ ಕರು ಹಾಕುತ್ತೆ ಅಂತೇಳಿ ನೀವು ತಗೊಂಡು ಬಂದು ಕರು ಹಾಕಿದ ಮೇಲೆ ಗೊತ್ತಾಗೋದು ನಿಮಗೆ ಆ ಹಸುವಲ್ಲಿ ಹಾಲೇ ಬರ್ತಾ ಇಲ್ಲ ಅಂತ. ಹೀಗೆ ತುಂಬ ನೀವು ಮೋಸ ಹೋಗ್ತೀರ, ತುಂಬ ಅಂದರೆ ತುಂಬ. ಹಾಗಾಗಿ ನಾನು ಹೇಳೋಕ್ಕೆ ಬರ್ತಿರೋದೇನು ಅಂತಂದರೆ, ಈ ಹಸು ಸಾಕಾಣಿಕೆ, ಈ ಹೈನೋದ್ಯಮ ಏನಿದೆ ಸ್ನೇಹಿತರೆ, ಎಲ್ಲರಿಗೂ ನಾನು ಹೇಳೋದೇನು ಗೊತ್ತಾ, ತುಂಬ ತಾಳ್ಮೆಯಿಂದ, ತುಂಬ ಆಯಿತಾ ಬುದ್ಧಿವಂತಿಕೆ ಉಪಯೋಗಿಸಿ ಹಸುಗಳನ್ನ ಸೆಲೆಕ್ಟ್ ಮಾಡಿ. ನಿಮ್ಮ ಒಂದು ಹಸು ತಪ್ಪಾಗಿ ಸೆಲೆಕ್ಟ್ ಮಾಡಿದ್ರಿ ಅಂದರೆ ಆ ಹಸುವಿನಿಂದ ಆಗುವ ನಷ್ಟ ಇದೆಯಲ್ಲ, ಅದನ್ನು ಆಯಿತು ತುಂಬಿಸೋದು ತುಂಬ ಕಷ್ಟ. ಯಾಕೆಂದರೆ ಇವಾಗ ಯಾವುದೇ ಹಸು ಕೊಂಡ್ಕೊಂಡ್ರು ನಿಮಗೆ 75, 85, 90, 1.25 ಲಕ್ಷ ಈ ರೀತಿ ಇರುತ್ತೆ. ಒಂದು ಹಸುನ ನೀವು ಆಯಿತಾ ರಾಂಗಾಗಿ ನೀವು ಅದನ್ನು ಆಯ್ಕೆ ಮಾಡ್ಕೊಂಡ್ರಿ ಅಂದರೆ ಆ ಹಸುವಿನ ಹಣವನ್ನು, ಅಂದರೆ ಅದನ್ನು ಕೊಂಡ್ಕೊಂಡಂಥ ಹಣವನ್ನು ನೀವು ಮತ್ತೆ ಪಡ್ಕೋಬೇಕು ಅಂತಂದರೆ ಅದು ತುಂಬ ಕಷ್ಟ. ಹಾಗಾಗಿ ಯಾರ್ಯಾರೆಲ್ಲ ಹೊಸದಾಗಿ ಹಸು ಫಾರ್ಮ್ ಮಾಡ್ತೀನಿ, ಆಯಿತಾ ಹೈನುಗಾರಿಕೆ ಮಾಡ್ತೀನಿ ಅಂತೀರ ನೋಡಿ, ಈ ಹಸು ಫಾರ್ಮ್ ಮಾಡ್ತಿದ್ದಂಕನೇ ನೀವು ಎಲ್ಲ ಸೂಪರ್ ಡೂಪರಾಗಿ ಆಗುತ್ತೆ ಅಂತಲ್ಲ.
ಸ್ಟಾರ್ಟಲ್ಲಿ ಇಲ್ಲ ನಿಮಗೆ ಹಸು ಕೈ ಕೊಡುತ್ತೆ, ತಂದ ಹಸುವಲ್ಲಿ ಯಾವ್ದಾರ ಒಂದು ರಿಪ್ಲೇಸ್ ಇರುತ್ತೆ, ಅದನ್ನು ನೀವು ಕೊಟ್ಟು ಬೇರೆ ತರಬೇಕು, ಅಲ್ಲಿ ನಿಮ್ಗೆ ದುಡ್ಡು ಹೋಗುತ್ತೆ. ಆಮೇಲೆ ನೀವು ಎಕ್ಸ್ಪೆಕ್ಟ್ ಮಾಡಿದಷ್ಟು ಹಾಲು ಕೊಡದೇ ಇರ್ಬೋದು ಅದು. ಇಲ್ವಾ ನೀವು ತಂದಂಥ ಹಸು ಕರು ಹಾಕಿ 3 ತಿಂಗಳಾದ ಮೇಲೂ ಕೂಡ ಅದು ಈಟಿಗೆ ಬರದೆ ಸೆಮೆನ್ಸನ್ನು ಕೊಡಿಸೋಕ್ಕಾಗದೇ ಇರ್ಬೋದು. 108 ಇದೆ, 108. ಇದೆಲ್ಲವೂ ನಿಮಗೆ ಅರ್ಥ ಆಗಬೇಕು ಅಂತಂದರೆ ನೀವು ಬೇರೆಯವ್ರು ಕೇಳಿದ ತಕ್ಷಣವೇ ಬರಲ್ಲ ಇದು. ನೀವು ಎಕ್ಸ್ಪೀರಿಯನ್ಸ್ ಮಾಡಲೇಬೇಕು, ನೀವು ಎಕ್ಸ್ಪೀರಿಯನ್ಸ್ ಮಾಡಲೇಬೇಕು. ನೀವು ಹಸು ತರಬೇಕು, ಅದು ಏನು, ಅದು ಯಾಕೆ ಅದು ಆಯಿತಾ ಸೆಮೆನ್ ನಿಲ್ತಾ ಇಲ್ಲ, ಯಾಕೆ ಅದು ನಮಗೆ ಬಡಿಯುತ್ತೆ, ಯಾಕೆ ಹಾಲು ನಮಗೆ ಕಮ್ಮಿ ಕೊಡ್ತಾ ಇದೆ, ಹಸು ಏನು ಪ್ರಾಬ್ಲಮ್ ಇದೆ, ಇದೆಲ್ಲವನ್ನು ಅರ್ಥ ಮಾಡ್ಕೊಳಕ್ಕೆ ನಿಮಗೆ 6 ಮಂತ್ ಅಂದರೆ 6 ಮಂತಿಂದ 1 ಇಯರ್ ನಿಮಗೆ ಟೈಮ್ ಆಗುತ್ತೆ. 1 ಇಯರ್ ನೀವು ಕಷ್ಟಪಡಬೇಕು ಆಯಿತಾ. ಏಕೆಂದರೆ ನೋಡಿ, ಒಂದು ಹಸು ನಾವು ತಗೊಂಡು ಬಂದು ಅಂತ ಇಟ್ಕೊಳ್ಳಿ, ಎಲ್ಲವೂ ಚೆನ್ನಾಗಿತ್ತಾ, ಓಕೆ ಫೈನ್. ಅದು ಎಲ್ಲಾದ್ರೂ ಕೈ ಕೊಡ್ತಾ ಅದನ್ನು ನೀವು ಆಯಿತಾ ಎಷ್ಟು ಕಷ್ಟಪಡಬೇಕು ಅದನ್ನು ಮತ್ತೆ ನೀವು ದಾರಿಗೆ ತರೋಕ್ಕೆ, ಮತ್ತೆ ಆ ಹಸುನ ರೆಡಿ ಮಾಡೋಕ್ಕೆ ಅಂದರೆ ತುಂಬಾ ಕಷ್ಟ ಇದೆ. ತುಂಬ ಅಂದರೆ ತುಂಬ ಕಷ್ಟ. ಒಂದು ಹಸು ಸೆಮೆನ್ ನಿಲ್ತಾ ಇಲ್ಲ ಅಂದರೆ ಆ ಹಸುನ ಮತ್ತೆ ನೀವು ರೆಡಿ ಮಾಡಬೇಕು ಅಂತಂದರೆ ತುಂಬ ಕಷ್ಟ ಇದೆ ಆಯಿತಾ. ಅದಕ್ಕೆ ಡಾಕ್ಟ್ರ್ ಹೇಳಿದಂಥ ಮೆಡಿಸನ್ ಕೊಡಿಸ್ಬೇಕು, ಡಾಕ್ಟ್ರ್ ಹೇಳಿದಂಥ ಫುಡ್ ಕೊಡಬೇಕು, ಮತ್ತೆ ಅದನ್ನು ಸೆಮೆನ್ ನಿಲ್ಲೋ ರೀತಿ ಮಾಡಬೇಕು ಅಂದರೆ ನಿಮ್ಗೆ ಅಷ್ಟು ತಲೆನೋವಿನ ಕೆಲಸ ಅದು. ಹಾಗಾಗಿ ನಾನು ನಿಮಗೆ ಒಂದೇ ಒಂದು ಆಯಿತಾ ನನ್ನ ಕಡೆಯಿಂದ ಬೆಸ್ಟ್ ಬೆಸ್ಟ್ ಸೊಲ್ಯೂಷನ್ ಏನು ಹೇಳೋಕ್ಕೆ ಬರ್ತಾಯಿದ್ದೀನಿ ಅಂದರೆ ಆಯಿತಾ, ಯಾರಾದರೂ ಹಸು ಫಾರ್ಮ್ ಮಾಡ್ತಿದ್ದೀರಾ ಅಂದರೆ ದೊಡ್ಡ ದೊಡ್ಡ ಹಸುಗಳನ್ನ ತಗೊಳಕ್ಕೆ ಹೋಗ್ಬೇಡಿ. ದೊಡ್ಡ ಹಸುಗಳು ಆಲ್ರೆಡಿ ಆಯಿತಾ ಏನು ಕರು ಹಾಕಿ ಇನ್ನೇ ನಾಳೆನೇ ಹಾಲು ಕೊಡ್ತವೆ ಅಂಥ ಹಸುಗಳಿಗೆ ಕೈ ಹಾಕೋಕ್ಕಿಂತ ಮುಂಚೆ ಕರುಗಳಿಂದ ಸ್ಟಾರ್ಟ್ ಮಾಡಿ. ಒಂದು ವರ್ಷದ ಕರುನೋ, ಒಂದು ವರ್ಷದ ಮೇಲೆ 2 ತಿಂಗಳ ಕರುನ, ನೀನೇನು ಫಸ್ಟ್ ಸೆಮೆನ್ಸ್ ಕೊಡಿಸ್ಬೇಕು ಆ ಥರ ಕರುಗಳನ್ನ ನೀವು ತಗೊಂಡು ಬನ್ನಿ. 6 ತಿಂಗಳ ಕರುನೋ 8 ತಿಂಗಳ ಕರುನೋ, ಕರುನ ತಂದುಬಿಟ್ಟು ಒಂದು 5-6 ಕರುಗಳನ್ನ ತಂದು ನಿಮ್ಮ ಶೆಡ್ಡಲ್ಲಿ ಬಿಟ್ಕೊಳ್ಳಿ ಫಸ್ಟ್ ಆಯಿತಾ. ಒಂದು 5-6 ಕರುಗಳನ್ನ ತಂದು ನಿಮ್ಮ ಶೆಡ್ಡಲ್ಲಿ ಬಿಟ್ಕೊಳ್ಳಿ. ಆ 5-6 ಕರುಗಳನ್ನ ನಿಮ್ಮ ಶೆಡ್ಡಲ್ಲಿ ಪಳಗಿಸಿ, ಆ ಕರುಗಳನ್ನ ನಿಮ್ಮ ಶೆಡ್ಡಲ್ಲಿ ಪಳಗಿಸಿ, ಆ 5-6 ಕರುಗಳನ್ನ ನಿಮ್ಮ ಹಿಡಿತಕ್ಕೆ ತಗೊಳ್ಳಿ. ಯಾಕೆಂದರೆ ಒಂದು ಕರು ಒಂದು 6 ತಿಂಗಳಿಂದ 1.5 ವರ್ಷದ ತನಕ ದೊಡ್ಡದಾಗಬೇಕು ಅಂತಂದರೆ ಅದರ ಆ್ಯಕ್ಟಿವಿಟೀಸ್ ಗೊತ್ತಾಗುತ್ತೆ ನಿಮಗೆ. ಆ ಕರು ಹೆಂಗೆ ಆಯಿತಾ, ಆ ಕರು ಏನು ತಿನ್ನುತ್ತೆ, ಆ ಕರು ಕಾಲಲ್ಲಿ ಹೊಡೆಯುತ್ತಾ, ಆ ಕರುವಿನ ಪರಿಪೂರ್ಣ ಮಾಹಿತಿ ನಿಮಗೆ ಸಿಗುತ್ತೆ. ಆಗ ಆ 5-6 ಕರುಗಳು ಸ್ವಲ್ಪ ದೊಡ್ಡವಾಗಿ ಇನ್ನೇನು ಆಯಿತಾ ಫಸ್ಟ್ ಸೆಮೆನ್ ಕೊಡಿಸ್ಬೇಕು ಅಂದಾಗ ಅಷ್ಟು ಕರುಗಳಿಗೂ ಸೆಮೆನ್ ಕೊಡಿಸಿ ಆಯಿತಾ. ಆಗ ನಿಮಗೆ ನೋಡಿ ಖರ್ಚು ಕೂಡ ಕಮ್ಮಿ. ಹಸುಗಳಿಗೆ ಲಕ್ಷ ಲಕ್ಷ ಹಾಕಬೇಕು, ಕರುಗಳಿಗೆ ಲಕ್ಷ ಲಕ್ಷ ಹಾಕೋದು ಬೇಕಾಗಿಲ್ಲ. ಆದರೆ ನಿಮಗೆ ಸ್ವಲ್ಪ ಲಾಸ್ ಆಗೋದು ಕಮ್ಮಿ ಆಗುತ್ತೆ. ಅಂದರೆ ಲಾಸ್ ಹಸುಗಳು ತಂದು ರಿಪ್ಲೇಸ್ ಮಾಡಿದರೆ ತುಂಬಾ ಲಾಸ್ ಆಗುತ್ತೆ. ಬಟ್ ಕರುಗಳಲ್ಲಿ ಹಂಗಲ್ಲ, ಫಸ್ಟು ನಿಮಗೆ ಕರುಗಳು ತಂದು ಅವನ್ನ ನೀವೇ ನಿಮ್ಮ ಶೆಡ್ಡಿನಲ್ಲಿ ಇಟ್ಕೊಂಡು ಅವನ್ನ ಮೇಂಟೈನ್ ಮಾಡಿ, ಅವಕ್ಕೆ ದೊಡ್ಡದು ಮಾಡಿ, ಅವಕ್ಕೆ ಸೆಮೆನ್ ಕೊಡಿಸಿ ಅವರಿಂದ ನೀವು ಸ್ಟಾರ್ಟ್ ಮಾಡೋದ್ರಿಂದ ಖಂಡಿತವಾಗ್ಲೂ ಲಾಸ್ ಅನ್ನೋದು ತುಂಬ ಕಮ್ಮಿ. ಲಾಸ್ ತುಂಬ ತುಂಬ ಕಮ್ಮಿ. ನಿಮಗೆ ಒಂದು ಲರ್ನಿಂಗ್ ಸಿಗುತ್ತೆ, ನಿಮಗೆ ಕಲಿಕೆ ಸಿಗುತ್ತೆ, ಹೆಂಗೆ ಹಸುಗಳನ್ನ ಸಾಕಬೇಕು, ಹೇಗೆ ಅವನ್ನ ನೋಡ್ಕೋಬೇಕು, ಯಾವ ಟೈಮಲ್ಲಿ ಸೆಮೆನ್ ಕೊಡಿಸ್ಬೇಕು, ಏನು ಎತ್ತ, ಪ್ರತಿಯೊಂದು A to Z ನಿಮಗೆ ಗೊತ್ತಾಗುತ್ತೆ. ಯಾರಾದರೂ ಹೊಸ್ದಾಗಿ ಫಾರ್ಮ್ ಮಾಡಬೇಕು ಅಂತಿದ್ದರೆ ಈ ಒಂದು ಮೆಥಡನ್ನು ನೀವು ನಿಜವಾಗ್ಲೂ ಅಪ್ಲೈ ಮಾಡಿ, ಈ ಒಂದು ಮೆಥಡನ್ನು ನೀವು ಮಾಡಿ ನೋಡಿ ಬೇಕಾದರೆ, ಆಯಿತಾ. ನಿಮ್ಮ ಶೆಡ್ಡಲ್ಲಿ ಫಸ್ಟು 4-5 ಕರುಗಳ್ನ ತಂದ್ಕೊಂಡು ಅವನ್ನ ದೊಡ್ಡವು ಮಾಡಿ ಅವಕ್ಕೆ ಸೆಮೆನ್ ಕೊಡಿಸಿ, ನಿಮ್ಮಲ್ಲೇ ಕರುಗಳ್ನ ಹಾಕಿಸ್ಕೊಂಡು ನಿಮ್ಮಲ್ಲೇ ಹಸುಗಳ್ನ ಒಂದೊಂದೇ ಒಂದೊಂದೇ ಮಾಡ್ತಾ ಹೋಗಿ, ನಿಮಗೆ ಲಾಸ್ ಅನ್ನೋದೇ ಆಗಲ್ಲ. ನಿಮ್ಮ ಫಾರ್ಮ್ ಕೂಡ ದೊಡ್ಡದಾಗಿ ಬೆಳೆಯುತ್ತೆ. ಅದಲ್ಲದೆ ನಿಮಗೆ ಕಲಿಯೋಕ್ಕೆ ತುಂಬ ಸಿಗುತ್ತೆ. ನೀವು ಹಸುವಿನಲ್ಲಿ ಚಾಣಕ್ಯರಾಗ್ತೀರಾ, ಹಸು ತರೋದ್ರಲ್ಲಂತೂ ಇನ್ನೂ PhD ಮಾಡಿದವರಾಗ್ತೀರ. ಇದು ನನ್ನ ಅನಿಸಿಕೆ. ಇದನ್ನು ನನಗೆ ಯಾರೋ ಒಬ್ಬರು ತುಂಬ ವರ್ಷಗಳಿಂದ ಹಸು ಸಾಕೋರು ಹೇಳಿದ್ದು. ಯಾಕೆಂದರೆ ಅವ್ರ ಮನೇಲಿ ಒಂದೇ ಒಂದು ಕರು ತಂದುಬಿಟ್ಟು, ಒಂದೇ ಒಂದು ಯಾರೋ ಆಯಿತಾ ಕೇಳಿದ್ರಂತೆ ಇವ್ರು ಯಾವುದೋ ಒಂದು ಕೊಟ್ಟಿಗೆಗೆ ಹೋಗಿ, ಆಯಿತಾ, ಹಿಂಗೇನೆ ಗೊತ್ತಿರೋ ಕೊಟ್ಟಿಗೆಗೆ ಏನಕ್ಕೋ ಸುಮ್ಮನೆ ಮಾತಾಡೋಕೆ ಹೋದಾಗ ಒಂದು ಕರು ಇತ್ತಂತೆ. ಕರು ಕೇಳಿದ್ರಂತೆ ಇವರು, ಆಯಿತಾ, ಈ ಕರು ನಮ್ಗೆ ಕೊಡ್ತೀರಾ ಅಂತ, ಈ ಕರು ನಮಗೆ ಕೊಡ್ತೀರಾ ಅಂತ ಕೇಳಿದಾಗ ಅವ್ರು ಹೇಳಿದ್ರಂತೆ, ಅವ್ನು ಕೊಡ್ತೀವಿ ತಗೊಳ್ಳಿ ಅಂತೇಳಿ. ಆ ಕರುನ ಅವರು ಆಯಿತಾ ಒಂದು 7,000 ರೂಪಾಯಿ ಕೊಟ್ಟು ಆ ಕರು ತಂದಿದ್ರಂತೆ ಇವರು, ಆಯಿತಾ. ಸುಮಾರು 20 ವರ್ಷದ ಹಿಂದಿನ ಮಾತಿದು, ಆಯಿತಾ. ಒಂದು 7,000 ರೂಪಾಯಿ ಕೊಟ್ಟು ಒಂದು ಕರು ತಂದಿದ್ರಂತೆ, ಆಯಿತಾ. 8-9 ತಿಂಗಳದ್ದು ಒಂದು ಕರುನ ತಗೊಂಡು ಬಂದಿದ್ರಂತೆ 7,000 ಕೊಟ್ಟು, ಆಯಿತಾ. ಒಳ್ಳೆ ಬ್ರೀಡ್ ಹಸುದು ಕರುನ ತಂದಿದ್ರಂತೆ ಇವರು 7,000 ಕೊಟ್ಟು, ಆಯಿತಾ. ಆ 7,000 ಕೊಟ್ಟು ತಂದಂತಹ ಕರು ಆಯಿತಾ, ಅದು ದೊಡ್ಡದಾಗಿ ಮತ್ತೆ ಕರು ಹಾಕಿ ಆ ಒಂದು ಚಿಕ್ಕ ಕರುವಿಂದ ಅವ್ರ ಮನೇಲಿ ಇವತ್ತು 20ರಿಂದ 30 ಹಸುಗಳು ಆಗಿದೆಯಂತೆ. ಅಂದರೆ ಇದನ್ನು ನಾನು ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಯಾರಾದರೂ ಬ್ರೀಡ್ ಹಸುಗಳು ಕಟ್ಟಬೇಕು ಅಂತಿದ್ದರೆ, ಯಾರಾದರೂ ದೊಡ್ಡ ಫಾರ್ಮ್ ಮಾಡಬೇಕು ಅಂದರೆ ದಯವಿಟ್ಟು ಬ್ರೀಡ್ ಹಸುಗಳು ಹಾಕಿರುವಂತಹ ಕರುಗಳನ್ನು ತಂದು ಟ್ರೈ ಮಾಡಿ ನೋಡಿ. ಖಂಡಿತವಾಗ್ಲೂ ನಿಮಗೆ ನಿಜವಾಗ್ಲೂ ಸೋಲು ಅನ್ನೋದೇ ಇರಲ್ಲ, ಲಾಸ್ ಅನ್ನೋದೇ ಇರಲ್ಲ. ನಿಮಗೇ ಒಂದು ಆಯಿತಾ ತಿಳುವಳಿಕೆನೂ ಬರುತ್ತೆ, ನಿಮ್ಮ ಫಾರ್ಮ್ ಕೂಡ ದೊಡ್ಡದಾಗುತ್ತೆ. ನಾನು ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಯುವಕರು ಗೊತ್ತಿಲ್ಲದೇ ಹಸು ಫಾರ್ಮ್ ಮಾಡ್ತೀವಿ ಅಂತ ಹೋಗಿ ಕೈ ಸುಟ್ಕೊಳೋರ ಸಂಖ್ಯೆ ತುಂಬ ಜಾಸ್ತಿ ಆಗಿದೆ. ದಯವಿಟ್ಟು ಕೈ ಸುಟ್ಕೊಳಕ್ಕೆ ಹೋಗ್ಬೇಡಿ. ನಾನು ಹೇಳಿದ ಮೆಥಡನ್ನೊಂದು ಮಾಡಿ ಅಂತೀನಿ. ಒಟ್ಟಾರೆಯಾಗಿ ಹಸು ಫಾರ್ಮ್ ಅನ್ನೋದು ಯಾರಿಗೆ ಹೆಂಗೋ ಗೊತ್ತಿಲ್ಲ, ನನಗಂತೂ ನಿಜವಾಗ್ಲೂ ಒಂದು ಕಲಿಕೆ, ಒಂದು ಪಾಠಶಾಲೆ ಆಗಿದೆ. ನನಗೆ ಪ್ರತಿದಿನ ಕಲಿಯೋಕ್ಕೆ ಸಿಗ್ತಾಯಿದೆ. ನಿಜವಾಗ್ಲೂ ನಾನು ತುಂಬ ಹ್ಯಾಪಿಯಾಗಿದ್ದೀನಿ. ಯಾಕೆಂದರೆ ಎಲ್ಲವೂ ಕೂಡ ನೋಡಿ, ನಮಗೆ ಗೊತ್ತಿಲ್ಲದನ್ನ ಕಲಿಯೋದಿದೆಯಲ್ಲ, ಗೊತ್ತಿಲ್ಲದನ್ನ, ಇದು ನಿಜವಾಗ್ಲೂ ಕೂಡ ಗ್ರೇಟ್ ಅಂತೀನಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಬಾಯ್.